ಈಗೀಗಂತೂ ಪ್ರತಿದಿನ ಒಂದಲ್ಲ ಒಂದು ಆತಂಕಕಾರಿ ಸುದ್ದಿ ಕೇಳ್ತಲೇ ಇರ್ತೇವೆ. ಯುವಕರು, ಆರೋಗ್ಯವಾಗಿದ್ದವರು ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಪ್ರಾಣ ಬಿಡುತ್ತಿದ್ದಾರೆ. ನಿಜಕ್ಕೂ ಇದರ ಹಿಂದಿನ ಸತ್ಯವಾದರೂ ಏನು? ಬನ್ನಿ, ಈ ಬಗ್ಗೆ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ. ನೋಡಲು ಫಿಟ್ ಆಗಿ ಕಾಣುವ ಜನ ಜಿಮ್ನಲ್ಲಿ ವರ್ಕೌಟ್ ಮಾಡುವಾಗ, ಆಟದ ಮೈದಾನದಲ್ಲಿ ಆಡುವಾಗ ಇದ್ದಕ್ಕಿದ್ದಂತೆ ಯಾಕೆ ಕುಸಿದು ಬೀಳ್ತಿದ್ದಾರೆ? ಇದು ನಿಜವಾಗ್ಲೂ ಎಲ್ಲರನ್ನೂ ಕಾಡುತ್ತಿರುವ ಒಂದು ದೊಡ್ಡ ಪ್ರಶ್ನೆ. ಇದರ ಹಿಂದಿನ ರಹಸ್ಯವಾದ್ರೂ ಏನು? ಇಲ್ಲಿ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಏನಂದ್ರೆ, ನಾವು ಹಠಾತ್ ಅಥವಾ ಸಡನ್ ಅಂತ ಕರೆಯೋ ಈ ಘಟನೆಗೆ ದಶಕಗಳ ಇತಿಹಾಸವಿದೆ. ಇದು ಒಂದೇ ನಿಮಿಷದಲ್ಲಿ ಆಗೋ ದುರಂತದ ಹಾಗೆ ಕಂಡ್ರೂ ಇದರ ಅಡಿಪಾಯವನ್ನ 20, 30 ಅಥವಾ 40 ವರ್ಷಗಳಿಂದ ನಮ್ಮ ದೇಹದೊಳಗೆ ಸದ್ದಿಲ್ಲದೆ ಹಾಕ್ಲಾಗ್ತಿರುತ್ತೆ. ಹಾಗಾದ್ರೆ ಆ ರಹಸ್ಯವನ್ನ ಭೇದಿಸ್ಬೇಕು ಅಂದ್ರೆ ಮೊದಲು ನಾವು ವಿಜ್ಞಾನವನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಹೀಗೆ ಆಗತ್ತೆ ಅಂತ ತಿಳಿಯೋ ಮೊದಲು ನಮ್ಮ ಹೃದಯದ ಒಳಗೆ ಏನು ನಡೆಯುತ್ತೆ ಅನ್ನೋದನ್ನ ನೋಡೋಣ. ತುಂಬಾನೇ ಸರಳವಾಗಿ ಹೇಳೋದಾದ್ರೆ, ನಮ್ಮ ಹೃದಯಕ್ಕೆ ರಕ್ತ ಸಾಗಿಸೋಕೆ ಮೂರು ಪ್ರಮುಖ ಪೈಪ್ಗಳಿವೆ. ಈ ಪೈಪ್ಗಳಲ್ಲಿ ಯಾವುದಾದ್ರೂ ಒಂದ್ರಲ್ಲಿ ಬ್ಲಾಕೇಜ್ ಆಗಿ ರಕ್ತ ಸಂಚಾರ 100ಕ್ಕೆ 100% ನಿಂತ್ಹೋದಾಗ ಆ ಭಾಗದ ಸ್ನಾಯುಗಳಿಗೆ ಆಮ್ಲಜನಕ ಸಿಗ್ದೆ ಅವು ಸತ್ತು ಹೋಗ್ತವೆ. ಇದನ್ನೇ ನಾವು ಹಾರ್ಟ್ ಅಟ್ಯಾಕ್ ಅಂತ ಕರೆಯೋದು. ಇದು ಒಂದೇ ದಿನದಲ್ಲಿ ಆಗೋದಿಲ್ಲ. ವರ್ಷಗಟ್ಟಲೆ ಕೊಬ್ಬಿನ ಅಂಶ ನಮ್ಮ ರಕ್ತನಾಳದ ಒಳಗೆ ಪ್ಲ್ಯಾಕ್ ಅನ್ನೋ ರೂಪದಲ್ಲಿ ಶೇಖರಣೆ ಆಗ್ತಾ ಹೋಗುತ್ತೆ. ಇದರಿಂದ ರಕ್ತನಾಳದ ಮೇಲಿನ ತೆಳುವಾದ ಪೊರೆ ಹಿಗ್ಗುತ್ತಾ ಹೋಗುತ್ತೆ. ಕಟ್ಟಕಡೆಗೆ ಒಂದು ದಿನ ಈ ಒತ್ತಡ ತಡೆಯೋಕಾಗ್ದೆ ಆ ಪೊರೆ ಒಡೆದ್ಹೋಗುತ್ತೆ. ನಮ್ಮ ದೇಹ ಇದನ್ನೊಂದು ಗಾಯ ಅಂತ ತಿಳಿದು ತಕ್ಷಣವೇ ರಕ್ತವನ್ನ ಹೆಪ್ಪುಗಟ್ಟಿಸುತ್ತೆ. ಪರಿಣಾಮ, ಆ ರಕ್ತನಾಳ 100ಕ್ಕೆ 100% ಬ್ಲಾಕ್ ಆಗ್ಬಿಡುತ್ತೆ. ಈ ಟೈಮ್ಲೈನ್ ಒಮ್ಮೆ ನೋಡಿ. ಸುಮಾರು 20ರಿಂದ 30 ವರ್ಷಗಳ ಕಾಲ ನಮ್ಮ ದೇಹದೊಳಗೆ ಸದ್ದಿಲ್ದ ಬೆಳೆಯೋ ಒಂದು ಸಮಸ್ಯೆ ಕೇವಲ ಒಂದೇ ಒಂದು ನಿಮಿಷದಲ್ಲಿ ಹೇಗೆ ಮಾರಣಾಂತಿಕ ಆಗಬಹುದು ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಅದಕ್ಕೆ ಹೇಳೋದು, ಇದೊಂದು ದೀರ್ಘಕಾಲದ ಕಾಯಿಲೆ, ಹಠಾತ್ ಸಂಭವಿಸುವ ಘಟನೆ ಅಲ್ಲ. ಸರಿ, ಹೃದಯದೊಳಗೆ ಏನು ನಡೆಯುತ್ತೆ ಅಂತ ನೋಡಿದ್ವಿ. ಆದ್ರೆ ಯಾಕೆ ಹೀಗೆ ಆಗುತ್ತೆ? ಇದಕ್ಕೆ ಒಂದೇ ಒಂದು ಕಾರಣವಿಲ್ಲ. ಇದರ ಹಿಂದೆ ಹಲವು ಗುಪ್ತ ಅಪರಾಧಿಗಳಿವೆ. ಡಾಕ್ಟರ್ ಬಿಮಲ್ ಛಾಜರ್ ಅವರು ಇದನ್ನ ವಿವರಿಸೋಕೆ ಒಂದು ಅದ್ಭುತವಾದ ಉದಾಹರಣೆ ಕೊಡ್ತಾರೆ. ನಮ್ಮ ಹೃದಯದ ಆರೋಗ್ಯ ಒಂದು ಡ್ರಮ್ ಇದ್ದ ಹಾಗೆ. ಅದಕ್ಕೆ cholesterol, BP, sugar, smoking, tension ಅಂತ ಒಂದಲ್ಲ, ಹಲವಾರು ತೂತುಗಳಿವೆ. ನಾವಿದ್ರಲ್ಲಿ ಯಾವುದೋ ಒಂದೇ ಒಂದು ತೂತನ್ನ ಮುಚ್ಚಿಬಿಟ್ಟು ಸುಮ್ನಾದ್ರ ಆ ಡ್ರಮ್ನಿಂದ ನೀರು ಸೋರೋದ್ ನಿಲ್ಲುತ್ತಾ? ಖಂಡಿತ ಇಲ್ಲ. ಹಾಗಾದರೆ ಆ ತೂತುಗಳು ಯಾವುವು? ಅಧಿಕ ಕೊಲೆಸ್ಟ್ರಾಲ್, ಹೈ ಬ್ಲಡ್ ಪ್ರೆಷರ್, ಸಕ್ಕರೆ ಕಾಯಿಲೆ, ಸ್ಥೂಲಕಾಯ, ಧೂಮಪಾನ ಮತ್ತು ನಿರಂತರವಾದ ಮಾನಸಿಕ ಒತ್ತಡ ಇವೆಲ್ಲವೂ ಸೇರಿಕೊಂಡೇ ಈ ದೊಡ್ಡ ಅಪಾಯವನ್ನು ಸೃಷ್ಟಿ ಮಾಡುತ್ತವೆ. ಇಲ್ಲಿ ನಿಜಕ್ಕೂ ಆತಂಕಕಾರಿ ವಿಷಯ ಅಂದ್ರೆ, 2020ರ ನಂತರ ಯುವಕರಲ್ಲಿ ಹೃದಯಾಘಾತದ ಪ್ರಕರಣಗಳು ಸುಮಾರು 30%ರಷ್ಟು ಹೆಚ್ಚಾಗಿದೆ ಅಂತ ಅಂದಾಜಿಸಲಾಗಿದೆ. ಇದೊಂದು ತುಂಬಾನೇ ಗಂಭೀರವಾದ ಅಂಕಿಅಂಶ.
ಇದಕ್ಕೆ ಒಂದು ಸಂಭಾವ್ಯ ಕಾರಣ ಏನಾಗಿರಬಹುದು ಅಂದ್ರೆ, ಕೋವಿಡ್ನಂತಹ ವೈರಲ್ ಕಾಯಿಲೆಗಳ ನಂತರ ದೇಹದಲ್ಲಿ ಉಂಟಾಗುವ ಉರಿಯೂತ ಅಥವಾ ಇನ್ಫ್ಲಮೇಷನ್. ಇದು ರಕ್ತನಾಳದ ಆ ತೆಳುವಾದ ಪೊರೆಯನ್ನು ದುರ್ಬಲಗೊಳಿಸುತ್ತೆ. ಇದರಿಂದ ಬ್ಲಾಕೇಜ್ 80-90% ಆಗೋವರೆಗೂ ಕಾಯ್ಬೇಕಾಡಿಲ್ಲ, ಕೇವಲ 40-50% ಇದ್ದಾಗಲೇ ಆ ಪೊರೆ ಒಡೆದು ಹಾರ್ಟ್ ಅಟ್ಯಾಕ್ ಆಗ್ಬಿಡ್ಬೋದು. ಇದು ಸದ್ದಿಲ್ಲದೆ ಬರುವ ಕೊಲೆಗಾರೆ ಆಗಿರೋದ್ರಿಂದ ತಡವಾಗುವ ಮುನ್ನ ನಮ್ಮ ರಿಸ್ಕ್ ಎಷ್ಟಿದೆ ಅಂತ ಕಂಡುಹಿಡಿಯೋದು ಹೇಗೆ? ಅದಕ್ಕೂ ಕೆಲವು ದಾರಿಗಳಿವೆ. ಸಾಮಾನ್ಯವಾಗಿ ನಾವು ಮಾಡಿಸೋ ಇಸಿಜಿ, ಸ್ಟ್ರೆಸ್ ಟೆಸ್ಟ್ಗಳಿಗೆ ಕೆಲವು ಮಿತಿಗಳಿವೆ. ಕೇಳಿದ್ರೆ ಆಶ್ಚರ್ಯ ಆಗತ್ತೆ, 90% ಬ್ಲಾಕೇಜ್ ಇದ್ರೂ ಕೂಡ ಇಸಿಜಿ ರಿಪೋರ್ಟ್ ನಾರ್ಮಲ್ ಅಂತ ಬರ್ಬೋದು. ಅಷ್ಟೇ ಅಲ್ಲ, 70% ಬ್ಲಾಕೇಜ್ ಇದ್ರೂ ಟ್ರೆಡ್ಮಿಲ್ ಟೆಸ್ಟ್ನಲ್ಲಿ ಏನೂ ಪತ್ತೆ ಆಗದೇ ಇರಬಹುದು. ಆದ್ರೆ ಸಿಟಿ ಕೊರೋನರಿ ಸ್ಕ್ಯಾನ್ ಅನ್ನೋ ಪರೀಕ್ಷೆ ರಕ್ತನಾಳಗಳ ಒಳಗೆ ನೇರವಾಗಿ ನೋಡಿ ಎಲ್ಲಿ ಎಷ್ಟು ಬ್ಲಾಕೇಜ್ ಇದೆ ಅಂತ ನಿಖರವಾಗಿ ಹೇಳಬಲ್ಲ ಅತ್ಯುತ್ತಮ ವಿಧಾನವಾಗಿದೆ. ಅದಕ್ಕಾಗಿಯೇ ತಜ್ಞರು ಕೊಡುವ ನೇರ ಸಲಹೆ ಇದು. ಯಾರೆಲ್ಲ ಜಿಮ್, ಮ್ಯಾರಥಾನ್ ಅಂತ ಅಧಿಕ ತೀವ್ರತೆಯ ವ್ಯಾಯಾಮ ಮಾಡ್ತಾರೋ ಅವರು ಮೊದಲು ಒಂದು ಸಿಟಿ ಸ್ಕ್ಯಾನ್ ಮಾಡಿಸ್ಕೊಳ್ಳೋದು ತುಂಬಾನೇ ಒಳ್ಳೇದು. ಇದು ಸಮಯಕ್ಕೆ ಸರಿಯಾಗಿ ಅಪಾಯವನ್ನು ಪತ್ತೆ ಹಚ್ಚಿ ಜೀವ ಉಳಿಸೋಕೆ ಸಹಾಯ ಮಾಡುತ್ತೆ. ಸರಿ, ರೋಗ ನಿರ್ಣಯದಿಂದ ಈಗ ಪರಿಹಾರದ ಕಡೆಗೆ ಹೋಗೋಣ. ಖುಷಿಯ ವಿಚಾರ ಅಂದ್ರೆ ಈ ಸಮಸ್ಯೆಯನ್ನ ತಡೀಬಹುದು ಮತ್ತು ಬಂದಿದ್ರೂ ಕೂಡ ಅದನ್ನ ಹಿಮ್ಮೆಟ್ಟಿಸಬಹುದು. ಇದಕ್ಕೆ ಮೂರು ಮುಖ್ಯ ಸ್ತಂಭಗಳ ಸಹಕಾರ ಬೇಕೇ ಬೇಕು. ಮೊದಲನೇದಾಗಿ, ವ್ಯಕ್ತಿ ತನ್ನ ಜೀವನ ಶೈಲಿಯನ್ನ ಬದಲಾಯಿಸ್ಕೊಳ್ಬೇಕು. ಎರಡನೇದು, ಕುಟುಂಬದವರು ಆರೋಗ್ಯಕರ ಆಹಾರ ಪದ್ಧತಿಯಲ್ಲಿ ಬೆಂಬಲವಾಗಿ ನಿಲ್ಬೇಕು. ಮತ್ತು ಮೂರನೇದಾಗಿ, ವೈದ್ಯರು ಸರಿಯಾದ ಔಷಧಿಗಳ ಮೂಲಕ ಕೊಲೆಸ್ಟ್ರಾಲ್, ಬಿಪಿ, ಶುಗರ್ನಂತಹ ಅಂಶಗಳನ್ನ ನಿಯಂತ್ರಣದಲ್ಲಿಟ್ಬೇಕು. ಹಾಗಾದ್ರೆ ಆ ಡ್ರಮ್ನ ಎಲ್ಲ ತೂತುಗಳನ್ನು ಒಟ್ಟಿಗೆ ಮುಚ್ಚೋದು ಹೇಗೆ? ಶೂನ್ಯ ತೈಲ ಅಡಿಗೆ ಮಾಡೋದು, ಮಾಂಸಾಹಾರವನ್ನ ಬಿಡೋದು, ಹೆಚ್ಚು ಹೆಚ್ಚು ಹಣ್ಣು ತರಕಾರಿ ತಿನ್ನೋದು, ಪ್ರತಿದಿನ ವಾಕಿಂಗ್ ಮತ್ತು ಯೋಗ ಮಾಡೋದು, ಟೆನ್ಷನ್ ಕಡಿಮೆ ಮಾಡ್ಕೊಳ್ಳೋದು, ಸ್ಮೋಕಿಂಗ್ ಬಿಡೋದು, ಜೊತೆಗೆ ವೈದ್ಯರು ಕೊಟ್ಟ ಮಾತ್ರೆಗಳನ್ನ ಸರಿಯಾಗಿ ತೆಗೆದುಕೊಳ್ಳೋದು, ಇವೆಲ್ಲವೂ ಒಟ್ಟಿಗೆ ನಡೆದಾಗ ಮಾತ್ರ ಬದಲಾವಣೆ ಸಾಧ್ಯ. ಇಲ್ಲಿ ಒಂದು ಸಾಮಾನ್ಯ ತಪ್ಪು ಕಲ್ಪನೆ ಇದೆ, ಎಣ್ಣೆ ಹಾಕಿಲ್ಲ ಅಂದ್ರೆ ಅಡುಗೆ ರುಚಿಯಾಗಿರಲ್ಲ ಅಂತ. ಆದ್ರೆ ಸತ್ಯ ಏನಂದ್ರೆ, ಅಡುಗೆಗೆ ರುಚಿ ಬರೋದು ನಾವು ಹಾಕೋ ಮಸಾಲೆಗಳ್ನಿಂದ, ಎಣ್ಣೆಯಿಂದಲ್ಲ. ಎಣ್ಣೆ ಬದಲು ನೀರನ್ನೇ ಬಳಸಿ ಮಸಾಲೆಗಳನ್ನು ಹುರಿಯೋ ಮೂಲಕನೂ ಅಷ್ಟೇ ರುಚಿಕರವಾದ ಅಡುಗೆಯನ್ನ ಮಾಡಬಹುದು. ಕೊನೆಯದಾಗಿ ಒಂದು ಮಾತು ನೆನಪಿರಲಿ, ನಮ್ಮ ಹೃದಯದ ಆರೋಗ್ಯ ಒಂದೇ ದಿನದಲ್ಲಿ ಹಾಳಾಗೋದಿಲ್ಲ, ಹಾಗೆಯೇ ಒಂದೇ ದಿನದಲ್ಲಿ ಸರಿಹೋಗೋದೂ ಇಲ್ಲ. ಇದು ದಶಕಗಳ ಕಾಲ ನಾವು ಬರೆಯುವ ಒಂದು ಕಥೆ. ಆ ಕಥೆಯ ಲೇಖನಿಯನ್ನು ಹಿಡಿದು ಅದನ್ನ ಹೇಗೆ ಬರಿಬೇಕು ಅನ್ನೋ ಶಕ್ತಿ ನಮ್ಮ ಕೈಯಲ್ಲೇ ಇದೆ. ನಮ್ಮ ಇವತ್ತಿನ ಆಯ್ಕೆಗಳೇ ನಮ್ಮ ನಾಳೆಯ ಆರೋಗ್ಯವನ್ನು ನಿರ್ಧರಿಸುತ್ತವೆ.